ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ, ನಗರಸಭೆ, ಪುರಸಭೆಗಳ ಪೌರ ಕಾರ್ಮಿಕರ ಮಹಾಸಂಘ ಏಪ್ರಿಲ್ ಮೂರರಂದು ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಬೃಹತ್ ಸಮಾವೇಶವನ್ನ ಹಮ್ಮಿಕೊಂಡಿದೆ. ದೇಶದ ವಿವಿಧ ಭಾಗಗಳ ಸುಮಾರು ಅರವತ್ತು ಸಾವಿರ ಪೌರ ಕಾರ್ಮಿಕರು ಭಾಗವಹಿಸಲಿಕ್ಕಿದ್ದಾರೆ. ನಮ್ಮ ಜಿಲ್ಲೆಯಿಂದ ನಾಲ್ನೂರು ಮಂದಿ ಭಾಗವಹಿಸಲಿದ್ದೇವೆ ಎಂದು ಸಂಘದ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಅನಿಲ್ ಕುಮಾರ್ ತಿಳಿಸಿದರು. ನಗರದ ಪ್ರೆಸ್ ಕ್ಲಬ್ನಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಾ ಇದ್ದ ಪೌರ ಕಾರ್ಮಿಕರನ್ನ ನೇರ ಪಾವತಿ ವ್ಯವಸ್ಥೆಯಡಿ ತರಲಾಗಿದೆ ಎಂದರು. ಪಾಲಿಕೆಯ ನಾಲ್ನೂರ ಅರವತ್ತೆರಡು ಪೌರ ಕಾರ್ಮಿಕರು, ಕಸ ಸಾಗಣೆ ವಾಹನಗಳ ಹಾಗೇನೆ ನೂರ ಐವತ್ತ ಏಳು ಚಾಲಕರು, ನೂರ ಇಪ್ಪತ್ತೇಳು ಲೋಡರ್ಗಳು ಹಾಗೂ ಜಿಲ್ಲೆಯ ಇತರ ನಗರ ಸ್ಥಳೀಯ ಸಂಸ್ಥೆಗಳ ಪೌರ ಕಾರ್ಮಿಕರು ಸೇರಿ ನಮ್ಮ ಜಿಲ್ಲೆಯಲ್ಲಿ ಆರುನೂರ ಎಪ್ಪತ್ತ ಒಂದು ಮಂದಿಯ ಕೆಲಸ ಕಾಯಂಗೊಳ್ಳಬೇಕಾಗಿದೆ. ಸಮಾವೇಶದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಕುರಿತು ಶುಭ ಸುದ್ದಿ ನೀಡುವ ನಿರೀಕ್ಷೆ ಇದೆ ಎಂದರು. ಇನ್ನು ನಗರದಲ್ಲಿ ಪೌರ ಕಾರ್ಮಿಕರನ್ನ ಅವಾಚ್ಯವಾಗಿ ಬೈದು ಹಲ್ಲೆ ನಡೆಸುವ ಪರಿಪಾಠ ಹೆಚ್ಚುತ್ತಾ ಇದೆ. ಬಿಕರ್ನಕಟ್ಟೆಯಲ್ಲಿ ಹಾಗೂ ಬಂದರ್ನಲ್ಲಿ ಇಂತಹ ಘಟನೆಗಳು ನಡೆದಿದೆ. ಕುಡಿಯಲು ನೀರು ಕೇಳುವ ಪೌರಕಾರ್ಮಿಕರನ್ನ ಅಸ್ಪೃಶ್ಯರಂತೆ ನಡೆಸಿಕೊಳ್ಳಲಾಗ್ತಾ ಇದೆ. ಪೌರಕಾರ್ಮಿಕರಿಗೆ ರಕ್ಷಣೆಗೆ ಜಿಲ್ಲಾಡಳಿತ ಕ್ರಮ ವಹಿಸಬೇಕು ಎಂದು ಒತ್ತಾಯಿಸಿದ್ರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಸಂಘದ ಪ್ರಧಾನ ಕಾರ್ಯದರ್ಶಿ ಎಸ್ ಪಿ ಆನಂದ್, ಕಾರ್ಯಕಾರಿ ಸಮಿತಿ ಸದಸ್ಯರಾದ ಸೇಸಪ್ಪ ಹಾಗೂ ಆನಂದ ಉಪಸ್ಥಿತರಿದ್ದರು.
ಅದೇ ರೀತಿ ಪ್ರಿಯಾಂಕ್ ಖರ್ಗೆ, ಹೀಗೆ ಅನೇಕ ಭೈರತಿ ಸುರೇಶ್, ಈ ಅನೇಕ ರೀತಿಯ ಸಚಿವರುಗಳು ಈ ಸಮಾವೇಶದಲ್ಲಿ ಭಾಗವಹಿಸಲಿದ್ದಾರೆ. ಅದೇ ಅದರಲ್ಲಿ ನಮ್ಮದು ಈ ಮಂಗಳೂರು ಕಡೆಯಿಂದ ಅನೇಕ ಒಂದು ಬೇಡಿಕೆಗಳು ಕೂಡ ಇದೆ. ಅದಂದರೆ ಪ್ರಥಮವಾಗಿ ನಮ್ಮ ಒಂದು ಏನು ನೇರ ಪಾವತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ಪೌರ ಕಾರ್ಮಿಕರು, ಅವರನ್ನು ನೇರ ನೇಮಕಾತಿ ಮಾಡಬೇಕಂತ. ಅದೇ ರೀತಿ ಉಳಿದವರನ್ನು ಏನು ಗುತ್ತಿಗೆಯಲ್ಲಿದ್ದಾರೆ ಅವರನ್ನು ನೇರ ಪಾವತಿಗೆ ತರಬೇಕಂತ ಕೂಡ ನಮ್ಮ ಒಂದು ಡಿಮಾಂಡ್ ಇದೆ. ಅದೇ ರೀತಿ ಲಾರಿ ಡ್ರೈವರ್ಸ್ ಇರ್ಬೋದು, ಲೋಡರ್ಸ್ಗಳಿರ್ಬೋದು, ಅದೇ ರೀತಿ ಯು ಜಿ ಡಿ ವರ್ಕರ್ಸ್ಗಳಿರ್ಬೋದು, ಅವರನ್ನು ಕೂಡ ಒಂದು ಏಕಕಾಲದಲ್ಲಿ ನೇರ ನೇಮಕಾತಿ ಮಾಡಬೇಕಂತ ಹೇಳಿ ನಾವು ನಮ್ಮ ಮಂಗಳೂರು ಕಡೆಯಿಂದ, ನಮ್ಮ ದ ದಕ್ಷಿಣ ಕನ್ನಡ ಕಡೆಯಿಂದ, ಪೌರ ಕಾರ್ಮಿಕ ಸಂಘದಿಂದ ನಾವು ರಾಜ್ಯ ಸಂಘಕ್ಕೆ ಮನವಿಯನ್ನು ಅರ್ಪಿಸಿದ್ದೇವೆ. ಆದ್ದರಿಂದ ನಾಳ್ದು ಏನು ಮೂರು ತಾರೀಕಿಗೆ ರಾಜ್ಯ ಸಮಾವೇಶ ಇದೆ, ಅದಕ್ಕೆ ಎಲ್ಲರೂ ನಮ್ಮ ಪೌರ ಕಾರ್ಮಿಕರು ಭಾಗವಹಿಸ್ತಾರೆ. ಅದೇ ರೀತಿ ಅದಕ್ಕೆ ಸಂಬಂಧಪಟ್ಟ ಇಲಾಖೆಯಲ್ಲಿ ಜಿಲ್ಲಾಧಿಕಾರಿಗಳಿರ್ಬೋದು ಅಥವಾ ನಗರ ಪಾಲಿಕೆ.
ಸಾರಿ ಬೆಂಗಳೂರು ಪ್ಯಾಲೇಸ್ ಗ್ರೌಂಡಲ್ಲಿ ಸುಮಾರು ಅರವತ್ತು ಸಾವಿರ ಜನ ಇವತ್ತು ಬೇರೆ ಬೇರೆ ರಾಜ್ಯಗಳಿಂದ ಮೂಲಗಳಿಂದ ಜನ ಸೇರುವಂಥ ಪೌರ ಕಾರ್ಮಿಕರ ಸಮಾವೇಶ. ಅದರಲ್ಲಿ ನಮ್ಮ ಧ್ಯೇಯ ಒಂದೇ, ಯಾಕಂದರೆ ಶತಮಾನಗಳಿಂದ ನಮ್ಮ ಪೌರ ಕಾರ್ಮಿಕರು ಸ್ವಚ್ಛತೆ ಕೆಲಸದಲ್ಲಿ ಮಾಡ್ತಿರುವಂಥವ್ರದ್ದು ಇನ್ನೂ ಸರ್ಕಾರದಿಂದ ಅವರು ಕಾಯಂ ಆಗಬೇಕು. ಸರ್ಕಾರದ ಏನು ಇವತ್ತು ಮೂಲಭೂತ ಸೌಕರ್ಯ ಅದು ಕೂಡ ಈಗ ಸರಿಯಾಗಿ ಪೌರ ಕಾರ್ಮಿಕ ತಲುಪುತ್ತಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ನಾವು ಸತತವಾಗಿ ರಾಜ್ಯ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯರಿರ್ಬೋದು, ಸಂಬಂಧಪಟ್ಟ ಸಚಿವರಿಗೆ ನಾವು ಮನವಿಯನ್ನು ನೀಡುತ್ತಾ ಈ ಸಂದರ್ಭದಲ್ಲಿ ಕಳೆದ ಫೆಬ್ರವರಿ ತಿಂಗಳಲ್ಲಿ ನಾವು ಕೂಡ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟಾಗ ಮುಖ್ಯಮಂತ್ರಿಗಳು ಕೂಡ ಒಪ್ಕೊಂಡಿದ್ದಾರೆ, ನಿಮ್ಮ ಏನು ಬೇಡಿಕೆ ಇದೆ ಖಂಡಿತವಾಗಿ ನಾವು ಈಡೇರಿಸ್ತೇವೆ ಅಂತ ಹೇಳಿದರು. ಮತ್ತು ಅವರೇ ಡೇಟನ್ನು ಕೊಟ್ಟಿದ್ದಾರೆ, ನಿಮ್ಮ ಸಮಾವೇಶದಲ್ಲಿ ನಾವೊಂದು ಗುಡ್ ಗುಡ್ ನ್ಯೂಸನ್ನು ನಾವು ನೀಡುತ್ತೇವೆ, ಅದಕ್ಕೆ ಸಮಯ ಸೀಟು ಇಡು ಅಂತ ಹೇಳಿದ್ರು. ಆ ಅವರ ಒಪ್ಪಿಗೆ.